ಅಲ್ಲಿ ಅಮ್ಮ, aunty. Bye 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 bye.
ಎರಡನ್ನೂ ಸೇರ್ಸ್ಕೊಂಡ್ ಕುಡೀರಿ. ಹ್ಞೂ, ಎರಡು ಸ್ಟ್ರಾನು ಬಾಯ್.
ಬೆಳಗ್ಗೆ ಬೆಳಗ್ಗೆ ಎದ್ದರೆ ಇವತ್ತು ಒಂದು ಶಾಕಿಂಗ್ ನ್ಯೂಸ್. ಈ ಮನೆ ಅಂದಮೇಲೆ
ಆಡು ಮನೆ ಪಾಪು, ಪಾಪ ಪಾಪ ಅನ್ನೋದು ಕಲ್ತ್ಬಿಟ್ಟವಳೆ. ಆಡು ಮನೆ ಪಾಪು, ಚಿನ್ನಿ, ಆಡು ಮನೆ ಪಾಪು, ಆಡು ಮನೆ ಪಾಪು. ಇಲ್ಲ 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 ಇಲ್ಲ, ಹೊಡಿಯೋಣ ಹೊಡಿಯೋಣ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬ್ಯಾಂಗ್ಳೂರಿಗೆ ಬರ್ತಾ ಇದ್ದೀವಿ. ಸೊ ಆ ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಊರಿಂದ ಹೊರಟ್ವಿ, ಎಲ್ಲರೂ ಕಳಿಸ್ಬಿಟ್ಟು ಹೋದರು ಊರು ಮನೆಗೆ. ಸೊ ನನ್ನ ತಂಗಿ ಡ್ರಾಪ್ ಮಾಡ್ತೀನಿ ಅಂತ ಬಂದ್ಲಲ್ವಾ, ಸೊ ಬಸ್ಸಲ್ಲಿ ಹೋಗ್ತಿದ್ದೀವಿ. ವಿಡಿಯೋನ ಕೊನೆ ತನಕ ನೋಡಿ. ಎಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ಒಬ್ಬಳೇ ಅವಳನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋಷ್ಟರೊಳಗೆ ಅನ್ನೋದನ್ನು ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ನಾರ್ಮಲಾಗಿ ಏನೇನಾಯಿತು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ.
ಸರಿ ಮತ್ತೆ ಬೈ, ನಾನು ಹೋಗ್ಬಿಟ್ಟು. ಅಲ್ಲಿ ಅಮ್ಮ, aunty. Bye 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 bye.
ಅವಳು ಟ್ರಿಕ್ಸ್ ಕಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ವಾಟರ್ ಬಾಟಲ್ ಕಾಯಿಸ್ಬಿಟ್ಟು ಹಾಕೊಂಬಂದ್ಬಿಟ್ರೆ, ಅದನ್ನು ಕೊಟ್ಬಿಟ್ರೆ ಅಂದರೆ ಚಲ್ಕೊಂಬಿಡ್ತಾಳೆ. ಕುಡಿಯೋದಕ್ಕಿಂತ ಹೆಚ್ಚಾಗಿ ಅದನ್ನು ಕಚ್ಚಿ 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 ಮೈ ಮೇಲೆಲ್ಲ ನೀರು ಹಾಕ್ಕೊಂಬಿಡ್ತಾಳೆ. ಬಟ್ ಏನು ಸೈಲೆಂಟಾಗಿ ಕೂತಿರ್ತಾಳೆ. ಬೇರೆ ಪಕ್ಕದಲ್ಲಿ ಯಾರೂ ಸೀಟ್ ಖಾಲಿ ಇರಲಿಲ್ಲ. ಖಾಲಿ ಇರಲಿಲ್ಲ ಅಲ್ಲ, ನಾನೇ ಅವರಿಗೆ ಎಕ್ಸ್ಟ್ರಾ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಟಿಕೆಟ್ ಏನು ತೊಗೊಳ್ಳಿಲ್ಲ. ಬಟ್ ಅವ್ರಿಗೆ 100 ರುಪೀಸ್ ಕೊಟ್ಟೆ. ಸರಿ ಅಂತ ಹೇಳ್ಬಿಟ್ಟು ಲಂಚ್ ಟೈಮಲ್ಲಿ ಕೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿಕೊಂಡು ಬರ್ತಾ. ಸೊ ನಾನು ಗೊರಗುಂಟೆಪಾಳ್ಯದಲ್ಲೇ ಇಳ್ಕೊಂಬಿಟ್ಟೆ ಮೆಟ್ರೋಗೆ. Because ಯಾಕೆಂದರೆ ನನಗೆ ಅಲ್ಲಿಂದ ನಿಯರಾಗಿ ನಾನಿರೋ ಕಡೆಗೆ ಹೋಗೋಕೆ ಮೆಟ್ರೋ ಹತ್ರ ಆಗುತ್ತೆ. ಇಲ್ಲಾಂದರೆ ಮೆಜೆಸ್ಟಿಕ್ ಅಂದರೆ 1 ಕಿಲೋಮೀಟರ್ ನಡಿಬೇಕಾಗತ್ತೆ. ಬರುವಾಗ ಬರ್ಬೋದು, because non stop bus ಸಿಗುತ್ತೆ ಅಂತ ಹೇಳಿ ಮುಂಚೆನೇ. ಇಲ್ಲ ಅಂದರೆ ವಾಪಸ್ ಬರೋ
ಅಣ್ಣ ಬಂದಿದ್ದಾನೆ ನೋಡಲ್ಲಿ. ಅಲ್ಲಿ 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 ಅಣ್ಣ, ಅಲ್ಲಿ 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 ಅಲ್ಲಿ. ನಾನು ಬ್ಯಾಗ್ ತಗೋಬೇಕು ಬಾ. ಅಣ್ಣ ಅಣ್ಣ ಅಲ್ಲಿ ಚಿನ್ನಿ ಅಣ್ಣ ಯಾರದು ಇಲ್ಲಿ? ಚಿನ್ನಿ ಯಾರದ್ದು? ಆಡದ್ದು ಅಣ್ಣ ಅಣ್ಣ ಅಣ್ಣ. ಅಯ್ಯೋ, ಈ ಕೀ ಎಲ್ಲೋತ್ಲಾ? ಅಮ್ಮ ಆಡೋದು ಅಣ್ಣ ಯಾರದು? ನಾ ತಿಂತೀನ?
ಅಮ್ಮ ಯಾರೇ ಅದು? ಅಣ್ಣ ಮಿರ್ಚಿ ಇರಲ್ವೇನೋ?
ಏನಿಲ್ಲ. ಆಹಾ, ಇನ್ನೊಂದು ಕಟ್ ಮಾಡ್ಕೊಡ್ತೀನಿ.
ಬೇಗ ಬೇಗ ಆಯ್ತು ನೋಡಿ, ಇದೆಲ್ಲ ಸಂಧಿ ಸಂಧಿ ಒದಾಡ್ತೈತೆ, ಸಂಧಿ ಒದಾಡ್ತೈತೆ. ಇದ್ದ ಬಬ್ಬಾ ಎಲ್ಲಿತ್ತೆ ಬಬ್ಬಿ? ಕಾಲೆತ್ತ ಬಿಡ್ತಾಳೆ.
ಎರಡನ್ನೂ ಸೇರ್ಸ್ಕೊಂಡ್ ಕುಡೀರಿ ಮಮ್ಮಿ. ಹ್ಞೂ, ಎರಡು ಸಲನೂ ಬಾಯ್.
ಥರ್ಸ್ಟಿ ಅಂದರೆ ಎಷ್ಟು ಥರ್ಸ್ಟಿ ಆಗ್ತಿತ್ತು ಅಂದರೆ ಎಷ್ಟು ಕೋಲ್ಡ್ ಕುಡಿದ್ರೂ ಇನ್ನೂ ಕುಡಿಬೇಕು ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು. ಚಿಯಾ ಸೀಡ್ ಜ್ಯೂಸ್ ಅಂತ ಬರುತ್ತೆ, ಸೊ ತುಂಬ ಚೆನ್ನಾಗಿರುತ್ತೆ. ಮನೆ ಕುಡಿಯೋಣ ಅಂತೇಳಿ ಕರ್ಸ್ಕೊಂಬಂದಿದ್ದೀನಿ. ಇವಳು ನೋಡಿ ಎಷ್ಟು ಕಿತಾಪತಿ ಮಾಡ್ತಾಳೆ ಅಂದರೆ ವಾಯ್ಸ್ ಓವರ್ ಕೊಡುವಾಗ ಬೇಕಂತಲೇ ಮಾಡೋದು. ಸರಿ, ನೈಟ್ ಡಿನ್ನರ್ಗೆ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಪೋಹನ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಮಡಕೆ ತೊಗೊಂಬಂದಿದ್ದೆ, ಅದನ್ನು ಯೂಸೇ ಮಾಡಿರಲಿಲ್ಲ. ಸರಿ ಅಂತೇಳಿ ಮಾಡೋಕ್ಕೋದ್ರೆ ಎಷ್ಟು ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಪ್ಯಾಚ್ ಹಾಕಿದ್ದಾರೆ, ನನಗೆ ಗೊತ್ತಾಗಿಲ್ಲ ಆ ಟೈಮಲ್ಲಿ. ಮನೆಗೆ ತೊಗೊಂಬಂದು ಅದನ್ನು ನೆನೆಸಿ ಮಾಡಬೇಕಂತ ಹೇಳ್ತಾರಲ್ಲ, 2 ದಿನ ನೀರಲ್ಲಿ ನೆನೆಸಿ ಆಮೇಲೆ ಮಾಡೋಕೆ ಅಂತ ಹೋಗ್ತಿದ್ದೀವಿ. ಇದಾಗಿದೆ ಅದು ಸರಿ ಅಂತ ಹೇಳ್ಬಿಟ್ಟು ಕೆಲಸದ ಆಂಟಿ ಏನು ಹೇಳಿದ್ರು, ಮಾಡಿ ಏನೂ ಆಗಲ್ಲ ಅಂತ ಹೇಳಿದ್ರು. ಸೊ ಅದು ಅರ್ಧ ಮಾಡ್ತಿದ್ದಂಗೆ ಅರ್ಧಕ್ಕಿಂತ ಮುಂಚೆ ಏನೂ ಆಗಲಿಲ್ಲ, ಅರ್ಧ ಕುಕ್ ಮಾಡ್ತಾ ಮಾಡ್ತಾ ಓಪನ್ ಆಗಿಬಿಡ್ತು. ಸರಿ ಅಂತೇಳಿ ಇನ್ನು ಅದನ್ನು ತಿಂದರೂ ಚೆನ್ನಾಗಿರಲ್ಲ ಅಂತೇಳಿ ತೆಗೆದು ಎಸ್ಬಿಟ್ಟು ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಇಡ್ಲಿ ತರಿಸ್ಕೊಂಡೆ. ಮುಂಚೆ ಏನಾದರೂ ಮಾಡಿದರೆ ಕಮ್ಮಿ ಆಗ್ತಿತ್ತು.
ಸುಸ್ತಾದ್ರು.
ಎಷ್ಟು ಮೋಸ ಮಾಡ್ತಾರೆ, ಅದೇನು ಮನೆ ಕಟ್ತಾರ ದುಡ್ಡು. ಸರಿ ಅಂತೇಳಿ ಹಂಗೆ ಮಲ್ಕೊಂಬಿಟ್ವಿ. ನಾನು ಇನ್ನೇನು ಮಾಡೋಕ್ಕೆ ಹೋಗಲಿಲ್ಲ, ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಅವಳು ಬೇರೆ ತುಂಬ ಹಠ ಮಾಡ್ತಿದ್ಲು. ಸರಿ ಅಂತ ಹಂಗೆ ಮಲ್ಕೊಂಡ್ವಿ. ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೆ. ಬೆಳಗ್ಗೆ ಎದ್ದು ನೋಡಿದ್ರು ಒಂದು ಟೆನ್ಷನ್. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದರೆ ಇವತ್ತೊಂದು ಶಾಕಿಂಗ್ ನ್ಯೂಸ್. ಈ ಮನೆ ಅಂದಮೇಲೆ ಈ ಕಳ್ಳರು ಏನು ಕುಟ್ಕೋತಾರಪ್ಪ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಮೇಲ್ಗಡೆ ನಲ್ಲಿನೇ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಮ್ಮ ಮನೇಲಿ ಒಂದು 5 ಇಯರ್ಸ್ ಆಯ್ತೇನೋ ಈ ಮನೆಗೆ ಬಂದು, ಯಾರೂ ಏನೂ ಮಾಡಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಬಟ್ ಏನಾದ್ರು ಕತ್ಕೊಂಡು ಹೋಗೋದೇನೋ. ನಲ್ಲಿ ಎಲ್ಲ ಕಿತ್ತಾಕಿರೋದು ಇದೇ ಫಸ್ಟ್ ಟೈಮು. ನಲ್ಲಿ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಮೇಲೆ. ಏನು ಮಾಡೋದಪ್ಪ ಅಂತ ಗೊತ್ತಾಗ್ತಲ್ಲ, ಯಾಕೆಂದರೆ ಮಗು ಇರೋ ಮನೇಲಿ ನೀರು ಬೇಕೇ ಬೇಕಾಗತ್ತೆ. ಏನು ಮಾಡೋದು ಎತ್ತ ಏನು, ಇನ್ನೂ 7 ಗಂಟೆ. ಎಂಥ ದೊಡ್ಡ ಕಳ್ಳರು ಗೊತ್ತಾ, ಸಾರಿ, ಎಂಥ ದೊಡ್ಡ ಕಳ್ಳರು ಗೊತ್ತಾ, ಕಿತ್ಬಿಟ್ಟು ಆ ಇದನ್ನು ಆಫ್ ಮಾಡಿ ಹೋಗ್ಬಿಟ್ಟಿದ್ದಾರೆ. ನೀರು ಬರುತ್ತಲ್ವ ಅದನ್ನು, ಅದು ಹೆಂಗೆ ಕಿತ್ತಿದ್ದಾರೆ, ಏನಾಗಿದೆ ಏನಂತಲೇ ಗೊತ್ತಾಗ್ತಾ ಇಲ್ಲಪ್ಪ. ನೀರು ಬರುತ್ತೆ ಅಂತೇಳಿ ಅಲ್ಲಿ ಗೊತ್ತಿರೋರೇ ಮಾಡಿದ್ದಾರೆ ಅನ್ಸುತ್ತೆ. ಆ ಟ್ಯಾಂಕಲ್ಲಿ ಬರುತ್ತಲ್ಲ, ಒಂದು ಆಫ್ ಆನ್ ಕೊಟ್ಟಿರ್ತಾರೆ, ಅದನ್ನು ಆಫ್ ಮಾಡಿಬಿಟ್ಟಿದ್ದಾರೆ. ಕೆಳಗಡೆ ನೀರೆಲ್ಲ ಲೀಕ್ ಆಗುತ್ತೆ, ಪೈಪಲ್ಲಿ ಲೀಕ್ ಆಗಿಬಿಟ್ಟಿದೆ. ಅವ್ರು ಕಿತ್ತಿದ ತಕ್ಷಣ ಆಫ್ ಮಾಡಿಬಿಟ್ಟಿದ್ದಾರೆ. ಅವು ಈಗ ನೋಡಬೇಕು ಏನೇನು ಅಂತ. ಬೆಳಗ್ಗೆನೇ ಇವಳು ಬೇರೆ ಎದ್ದಳ್ತಾಳೆ, ಕುತ್ಕೊಂಡ್ಬಿಟ್ಟಿದ್ದಾಳೆ ಇವಾಗ ಹಂಗೋ ಸುಮ್ಮನೆ. ಓ ಒಂದೊಂದು ಸರಿ ಹುಚ್ಚಿಡ್ದಂಗೆ ಆಗ್ಬಿಡುತ್ತೆ. ಇಷ್ಟೊತ್ತಿಗೆ ಯಾರಾದರೂ ಬರಬೇಕಲ್ವ, ಯಾರು ಬರ್ತಾರೆ ಇಷ್ಟೊತ್ತಿಗೆ ಅನ್ನೋದೇ ಡೌಟ್ ಆಗ್ತಿದೆ. ನೀರು ಇಲ್ಲ ಅಂದರೆ ಏನೂ ಆಗಲ್ಲ, ಬ್ರಷ್ ಮಾಡಬೇಕು, ಹಲ್ಲುಜ್ಜಬೇಕು. ಮೇಲೆ ಆನ್ ಮಾಡಿದ್ರೆ ಫುಲ್ ನೀರು ಕಿತ್ಕೋತಾ ಇದೆ. ಏನಪ್ಪ ಮಾಡೋದು ನೋಡಿ. ಇಲ್ಲಿ ಸ್ಟೀಲ್ದು ಟ್ಯಾಪ್ ಇದ್ದಿದ್ದಾಯ್ತಾ ನಲ್ಲಿ, ಅದನ್ನು ಕಿತ್ತಿದ್ದಾರೆ. ಅದಕ್ಕೆ ಅವ್ರಿಗೆ ಒಂದು ತುಂಬ ಜನಕ್ಕೆ 4-5 ಜನಕ್ಕೆ ಮಾಡಿ ಲಾಸ್ಟಿಗೆ ಒಬ್ರಿಗೆ ಆನ್ಲೈನಲ್ಲಿ ಮಾಡಿದೆ, ಅವ್ರು ಬಂದು ಇದನ್ನೆಲ್ಲ ಕ್ಲೀನ್ ಮಾಡಿ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಬರ್ತಿತ್ತಲ್ವ, ಆಮೇಲೆ ಅಲ್ಲಿ ತೋರಿಸ್ತೀನಿ. ಅಲ್ಲಿ ಟ್ಯಾಬ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಮೀನ್ಸ್ ನೀರು ಎಲ್ಲ ಕೆಳಗಡೆ ಬರೋದಕ್ಕೆ ಇಲ್ಲ ಆಫ್ ಮಾಡೋದಕ್ಕಿರುತ್ತಲ್ಲ, ಅದನ್ನು ಎಷ್ಟು ಬುದ್ಧಿವಂತರಿರ್ತಾರೆ. ಆಲ್ರೆಡಿ ಎಷ್ಟೊಂದು ನೀರು ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ. ಬಟ್ ಈ ಸಮ್ಮರ್ ಇದ್ದಿದ್ದರಿಂದ ನಾನೇನು ಮಾಡಿದ್ದೆ, ತುಂಬ ಸೆಕೆ ಇತ್ತು ಅಂತ ಹೇಳ್ಬಿಟ್ಟು ಫ್ಯಾನ್ನ ಆನ್ ಮಾಡಿದ್ದೆ. ಬಟ್ ಇದು ತುಂಬ ಹಿಂದಿನ ದಿನದ ವ್ಲಾಗ್ ಅಲ್ವಾ, ಅದಕ್ಕೆ ಸಮ್ಮರ್ ಇತ್ತು, ಇವಾಗ ಮಳೆ ಆಗಿತ್ತು. ಫ್ಯಾನ್ ಹಾಕ್ಬಿಟ್ರೆ ಆಚೆ ಈಚೆ ಹೋಗಿದ್ದು ಏನು ಸೌಂಡ್ ಗೊತ್ತಾಗಲ್ಲ. ಸೊ ಹಾಗಾಗಿ ಗೊತ್ತಾಗಲಿಲ್ಲ. ಸೊ ಇವಾಗ ಅವ್ರನ್ನ ಕರೆಸಿ 800 ರುಪೀಸ್ ಮಾಡಿದ್ರು. ಟ್ಯಾಪ್ನ ಪ್ಲಾಸ್ಟಿಕ್ಗೆ ತೊಗೊಂಬನ್ನಿ ಅಂದೆ. ಮತ್ತೆ ಬಂದು ನನ್ನ ಮಕ್ಕಳು ಬೇವರ್ಸಿಗಳೆಲ್ಲಾದರೂ ಕಿತ್ಕೊಂಡು ಹೋಗ್ಬಿಟ್ರೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಸ್ವಲ್ಪ ದೂರ ಹಿಂದೆ ಕಟ್ ಮಾಡಿ ಇಲ್ಲಿ ಸಿಂಕ್ನ ಹಾಕಿದ್ರು ಅನಿಸುತ್ತೆ. ಇಲ್ಲೊಂದು ವಾಶ್ರೂಮ್ ಇದೆ ಆ್ಯಕ್ಚುಲಿ, ಇಂಡಿಯನ್ ಟಾಯ್ಲೆಟು. ಅದನ್ನು ನಾವೇನು ಯೂಸ್ ಮಾಡಲ್ಲ ಮೇಲೆ. ಸೊ ಆಚೆ ಎಲ್ಲ ಬಂದು ಲಾಕ್ ತೊಗೊಂಡು ಹೋಗಬೇಕು ಮಾಡಬೇಕು ಅಂತೇಳಿ ಹೋಗಲ್ಲ ನಾವು. ಎಲ್ಲ ಕೆಳಗಡೆ 2 ವಾಶ್ರೂಮ್ ಇದೆ, ಅಲ್ಲೇ ಯೂಸ್ ಮಾಡ್ಕೊಂಡ್ಬಿಡ್ತೀವಿ, ಅಲ್ಲೇ ಹೋಗ್ತೀವಿ. ಇದನ್ನೇನು ಯೂಸ್ ಮಾಡಲ್ಲ, ಸುಮ್ಮನೆ ಏನಾದರೂ ಐಟಮ್ಸ್. ಅಲ್ಲಿ ಏನು ಗೊತ್ತಾ, ನನ್ನ ಸ್ಲಿಪ್ಪರ್ಗಳಿತ್ತು ಎಷ್ಟೊಂದು ಗೊತ್ತಾ, ಎಷ್ಟೊಂದು ಸ್ಲಿಪ್ಪರು ಹೀಲ್ಸ್ದು ಹಾಕ್ತಾರೆ, ಹೊಸ ಸ್ಲಿಪ್ಪರ್ಗಳು ಕೂಡ ಇತ್ತು. ಅದನ್ನ ಎತ್ಕೊಂಡು ಹೋಗಿದ್ದೀರಾ ಅಂತೇಳಿ ನೋಡ್ತಿದ್ದೀನಿ ನಾನು. ಸೊ ಅದೆಲ್ಲ ಸೇಫಾಗಿತ್ತು, because lock ಹಂಗೆ ಹಾಕಿ ಬಿಟ್ಬಿಟ್ಟಿದ್ವಿ, ಲಾಕಿನ ಒಳಗಡೆ ಹಾಕಿರಲಿಲ್ಲ. ಸೊ ಅದನ್ನೆಲ್ಲ ಇವಾಗ ಕೀ ಹಾಕ್ಬಿಟ್ಟು ಲಾಕ್ ಮಾಡಿ ಆ ರೂಮ್ನ ಇಟ್ಬಿಡ್ಬೇಕು. Because ಊರಿಂದ ಬಂದರೆ ಮಾತ್ರ ಅದನ್ನು ಯೂಸ್ ಮಾಡೋದಿಲ್ಲ ಅಂದರೆ ಯಾರು ಯೂಸ್ ಮಾಡಲ್ಲ. ಅವರು ರಿಪೇರಿ ಮಾಡ್ತಾಯಿದ್ರು. ಇಲ್ಲೇ ಮೇಲೆ ಇದ್ವಲ್ಲ, ಮೇಲೆ ಆಟ ಆಡ್ತಾ ಕೂತ್ಕೊಂಡಿದ್ವಿ. ಎದ್ದಿದ್ದು ಬೆಡ್ಶೀಟ್ ಕೂಡ ಮಡ್ಚಿಲ್ಲ ನಾವು ಆ ಕಾಲ್ ಮಾಡೋ ಟೆನ್ಷನಲ್ಲಿ. ಇವಳನ್ನ ಇಟ್ಕೊಂಡು ಆ ಕಾಲ್ ಮಾಡೋದು, ಎಲ್ಲ ಕೆಲಸ ಮಾಡ್ಕೊಳ್ಳೋದಂದರೆ ಎಷ್ಟು ಹಿಂಸೆ ಆಗುತ್ತೆ. ಮನೇಲಿ ಒಬ್ಬರೇ ಮೇಂಟೈನ್ ಮಾಡೋದು ಅನ್ನೋದು ಗೊತ್ತಾಗುತ್ತೆ ಅಪ್ಪ. ಹೆಂಗೋ ಮನೇಲಿ ಮನೆಯವ್ರು ಇರ್ತಾರೆ ಮಾಡ್ತಾರೆ ಅಂತ ಟೆನ್ಷನ್ ಏನೂ ಇರಲ್ಲ. ಸರಿ, ಅದಾದಮೇಲೆ ಎಲ್ಲ ಅವರು ಎಲ್ಲ ರಿಪೇರಿ ಮಾಡಿ ಹೋದರು. ನಾನು ತಿಂಡಿಗೆ ಅಂತ ಹೇಳಿಬಿಟ್ಟು ಇವತ್ತೊಂಥರ ಡಿಫ್ರೆಂಟಾಗಿ ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಿದ್ದೀನಿ. ಸೊ ರಾಗಿನ ತೊಳೆದು ಊರಿಂದ ತಂದಿದ್ದು ರಾಗಿ ಇತ್ತು ಇದು. ಸೊ ತುಂಬ ದಿನದ ಹಿಂದೆಯಿಂದನೇ ತಂದಿಟ್ಕೊಂಡಿರೋದು, ವಾಪಸ್ ಕೊಡಬೇಕು ಯಾರಿಗಾದರೂ, ತುಂಬ ಇದೆ ಈಗ ತಿಂತಾನೇ ಇಲ್ಲ ಹೇಳಬೇಕಂದ್ರೆ. ಸೊ ಈಗ ಕ್ಲೀನಾಗಿ ಅದನ್ನು ವಾಶ್ ಮಾಡಿಕೊಂಡು ಹುರ್ಕೋಬೇಕಾಗತ್ತೆ. ಹುರ್ಕೊಳ್ಳೋದು ಯಾಕೆ ಅಂದರೆ ಅದು ಡ್ರೈ ಆಗಬೇಕು ಥರ ಆಗಬೇಕಲ್ವ, ಅಂದರೆ ಒಣಗಿಸಿರಲ್ಲ, ಮತ್ತು ಇಮಿಡಿಯೇಟ್ ಅದನ್ನು ಕುಡಿಯೋದಾದರೆ ಒಂಥರ ಹಸಿ ಹಸಿ ಅನಿಸುತ್ತಲ್ವ, ಅದಕ್ಕಾಗಿ. ಸೊ ಇದನ್ನು ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್ ಅಷ್ಟು ಫ್ರೈ ಮಾಡ್ಕೋಬೇಕು. ಕಲರ್ ಏನು ಗೊತ್ತಾಗಲ್ಲ ಅದರಲ್ಲಿ, ರಾಗಿ ಕಪ್ಪು ಕಲರ್ ಇರೋದ್ರಿಂದನೇ. ಸೊ ಹುರ್ಕೊಂಡು ನೀವು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ಮಿಕ್ಸಿಗೆ ಹಾಕ್ಕೊಳ್ಳುವಾಗ ಅದಕ್ಕೆ ಸ್ವಲ್ಪ ಕಾಯಿ ಮತ್ತು ಬೆಲ್ಲ ಮತ್ತು ಏಲಕ್ಕಿನ ಹಾಕ್ಕೊಂಡ್ರೆ ಚೆನ್ನಾಗಿ, ಯಾಲಕ್ಕಿ ಅಂತಾರೆ, ಏಲಕ್ಕಿ ಅಂತಾರೆ, ಒಬ್ಬೊಬ್ರು ಒಂದೊಂದು ಥರ ಅಂತಾರೆ. ಸೊ ಅದಕ್ಕೆ ಕನ್ಫ್ಯೂಸ್ ಆಗಿ 2 ಸರಿ ಹೇಳಿದೆ. ಕೊಬ್ಬರಿ ನೀವು ತುರಿದಾದರೂ ಹಾಕ್ಬೋದು, ಅಂದರೆ ಗ್ರೇಟ್ ಮಾಡ್ಕೊಂಡು, ಇಲ್ಲಾಂದರೆ ಈ ಥರ ಕಟ್ ಮಾಡೋದ್ರನ್ನ ಹಾಕ್ಬೋದು. ಒಬ್ಬೊಬ್ಬರು ಲ್ಯಾಂಗ್ವೇಜ್ ಒಂದೊಂದು ಥರ ಇರುತ್ತಲ್ವ, ಸೊ ಎಲ್ಲರದು ಒಂದೇ ಥರ ಲ್ಯಾಂಗ್ವೇಜು, ಒಂದೇ ಇದರಲ್ಲಿ ಸ್ಲ್ಯಾಂಗಲ್ಲಿ ಮಾತಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಈ ಥರ ಮಾಡ್ಕೊಂಡು ಕುಡೀರಿ. ನಾರ್ಮಲಾಗಿ ಏನು ಮಾಡ್ತೀವಿ ನಾವು, ರಾಗಿ ಹಸಿಟ್ಟಿರುತ್ತೆ ಹಿಟ್ಟು, ಅದನ್ನು ತೊಗೊಂಡು ಮಾಡ್ತೀವಲ್ವ. ಬಟ್ ಈ ಥರ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿತ್ತು, ಏನೋ ಒಂಥರ ಖುಷಿ ಆಯಿತು ಕುಡಿಯೋದಕ್ಕೂ. ಫಸ್ಟ್ ಟೈಮ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಹೇಳ್ಬೋದು. ಸೊ ಇದನ್ನು ಆಮೇಲೆ ಡ್ರೈ ಫ್ರೂಟ್ಸ್ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು, ಗೋಡಂಬಿ ಮತ್ತು ಪಿಸ್ತಾ, ದ್ರಾಕ್ಷಿ, ಬಾದಾಮಿ ಅದನ್ನೆಲ್ಲ. ಸೊ ಅದನ್ನು ಗ್ರೈಂಡ್ ಮಾಡ್ತಿದ್ದೀನಿ. ನನಗೆ ಈ ಥರ ಹೆಲ್ದಿ ಫುಡ್ನ ತಿನ್ನಬೇಕು, ಕುಡಿಬೇಕು ಅನ್ನೋದು ತುಂಬ ಇಷ್ಟ ಆಗುತ್ತೆ. ಸೊ ಯಾಕೆಂದರೆ ಬಟ್ಟೆಗಳು ಚೇಂಜ್ ಆಗ್ತಿರುತ್ತೆ ಅಂದರೆ ಒಂದೊಂದು ಟೈಮ್ ಒಂದೊಂದು ವೀಡಿಯೋ ಮಾಡಿರ್ತೀನಿ, ಇಲ್ಲ ಅವಳು ಸುಸ್ಸು ಮಾಡಿರ್ತಾಳೆ, ಆ ಟೈಮಲ್ಲಿ ಬಟ್ಟೆನ ಬಿಚ್ಚಾಕ್ಬಿಟ್ಟಿರ್ತೀನಿ, ಇಲ್ಲ ಪೋಟಿ ಏನಾದರೂ ಮಕ್ಕಳಿರೋರ ಮನೇಲಿ ಆಗುತ್ತಲ್ವ ಚೇಂಜ್ ಆ ಥರ ಎಲ್ಲ. ಸೊ ಹಾಗಾಗಿ ಒಂದೊಂದು ಸರಿ ವೀಡಿಯೋ ಯಾವಾಗೋ ಮಾಡಿದ್ದೆಲ್ಲ ಜಾಯಿನ್ ಮಾಡಿಬಿಡ್ತೀನಿ. ಹಂಗಾಗಿ ಸರಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಕುಡಿಯೋಕೆ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಿರೋದ್ರಿಂದ. ಅವಳನ್ನ ಆಟ ಆಡೋಕೆ ಬಿಟ್ಟು ಬಂದಿದ್ದೆ, ಆಟ ಆಡ್ತಿದ್ಲು, ಮಿಕ್ಸಿ ಹಾಕ್ಬಿಟ್ನಲ್ಲ ಸೌಂಡಿಗೆ ಹೆದ್ರ್ಕೊಂಬಿಟ್ಲು. ಸೊ ಅದಕ್ಕೆ ಆ ಥರ ಮುಖ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇದನ್ನು ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡೋಣ ಕಾಫಿದ್ರಲ್ಲಿ ಅಂತ ಹೋದೆ, ಆಗಲಿಲ್ಲ. ಸೊ ಬಟ್ಟೆ ಇತ್ತು, ನಾನು ಯಾವಾಗಲಾದ್ರೂ ಏನೋ ಜ್ಯೂಸ್ ಮಾಡಿದಾಗ ಈ ಥರದ್ದೆಲ್ಲ ಬಟ್ಟೆ ಯೂಸ್ ಮಾಡ್ತೀನಿ. ಸೊ ಅದರಿಂದ ತೆಗೆದೆ, ಚೆನ್ನಾಗಿ ಬಂತು ಹಾಲು, ಅಂದರೆ ರಾಗಿ ಹಾಲು ಅಂತಲೇ ಹೇಳ್ಬೋದು. ಅದೆಲ್ಲ ಮಿಕ್ಸ್ ಆಗಿತ್ತಲ್ವ ಕಾಯಿ ಇದೆಲ್ಲ. ಆಮೇಲೆ ಮತ್ತೆ ಇನ್ನೊಂದು ಸರಿಗೆ ಅದಿರುತ್ತಲ್ಲ ಹಿಟ್ಟಿಟ್ಟು ಸ್ಟ್ರೈನ್ ಮಾಡಿದ್ದು, ಅದನ್ನು ಮತ್ತೆ ಇನ್ನೊಂದು ಸರಿ ಸ್ವಲ್ಪ ನೀರು ಹಾಕಿ ಇದು ಮಾಡಿದೆ. ಹಾಲೇನೂ ಹಾಕೋದು ಬೇಡ ಆ್ಯಕ್ಚುಲಿ, ಅದೇ ಕಾಯಿ ಮತ್ತು ಬೆಲ್ಲ ಎಲ್ಲ ಇರೋದ್ರಿಂದ ಹಾಲು ಥರ ಆಗುತ್ತೆ. ಸೊ ಈ ಥರ ಏನು ಗೊತ್ತಾ, ಕಾಯಲ್ಲಿ ಬರುತ್ತೆ ಗೊತ್ತಾ, ಶಾವಿಗೆಗೆಲ್ಲ ಮಾಡ್ತೀವಲ್ಲ ಆ ಥರ ಬಂದಿತ್ತು, ತುಂಬ ಚೆನ್ನಾಗಿತ್ತು ಒಂಥರ. ಟ್ರೈ ಮಾಡಿ ನೀವು ಒಂದ್ಸರಿ ರೆಸಿಪಿನ, ತುಂಬ ಈಸಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಅಂದರೆ ಜಾಸ್ತಿ ಟೈಮು ಕೂಡ ತೊಗೊಳಲ್ಲ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೂ ಕೂಡ. ಸೊ ಹಾಗಾಗಿ ಶೇರ್ ಮಾಡಿದೆ. ಸೊ ನಾನಂತೂ ಇದರಲ್ಲಿ ಒಂದು ಗ್ಲಾಸ್ ಹಾಕ್ಕೊಂಡು ಕುಡಿತಾ ಇದ್ದೀನಿ. ನನಗೆ ಈ ಥರ ಫುಡ್ಸ್ನ ತಿನ್ನೋದಂದರೆ ಮುಂಚೆಯಿಂದ ನೀವು ನೋಡ್ತಿದ್ರಲ್ಲ ನನ್ನ ಬ್ಲಾಗಲ್ಲಿ, ಹೆಲ್ದಿ ಫುಡ್ಡು ಹೆಲ್ದಿ ಬ್ರೇಕ್ಫಾಸ್ಟೇ ನಾನು ಪ್ರಿಪೇರ್ ಮಾಡೋದು ಜಾಸ್ತಿ. ಸೊ ಟೇಸ್ಟ್ ಹೇಗಿದೆ ಅಂತ ನಿಮಗೂ ಕೂಡ ಕುಡಿದು ರಿವ್ಯೂ ಕೊಡ್ತೀನಿ ನೋಡಿ.
ಎಮ್ಮಿ ಎಮ್ಮಿ. ಹಾಂ, ತುಂಬ ಚೆನ್ನಾಗಿದೆ. ಒಂಥರ ನಾವು ಕಾಯಲ್ಲಿ ಮಾಡ್ತೀವಲ್ಲ, ಕಾಯಲ್ಲಿ ಥರ ಆಗಿದೆ. ಅಂದರೆ ರಾಗಿ ಇರೋದ್ರಿಂದ ಗುಡ್ ಹೆಲ್ತ್ ಇದಿರುತ್ತೆ ಅಂತ ಹೇಳ್ಬೋದು. ಟೇಸ್ಟಿಯಾಗಿದೆ, ಒಂದ್ಸರಿ ಟ್ರೈ ಮಾಡಿ. ನನಗಂತೂ ಈ ಥರ ಏನಾದರೂ ಕುಡಿಯೋಕ್ಕೆ ತಿನ್ನೋಕ್ಕೆ ಅಂದರೆ ತುಂಬ ಇಷ್ಟ. ತುಂಬ ಈಸಿ ಕೂಡ, ತುಂಬ ಟೈಮ್ ಏನು ತೊಗೊಳ್ಳಲ್ಲ, ಒಂದು 15 ಮಿನಿಟ್ಸಲ್ಲಿ ಆಗೋಗ್ಬಿಡತ್ತೆ. ಆಯಿತು ಚಿನ್ನಿ, ಕೊಡ್ತೀನಿ.
ಸೊ ನಂದಾಯಿತು, ಅವಳಿಗೆ ರಾಗಿ ಸರಿ ಮಾಡಬೇಕಲ್ವ, ಸೊ ರಾಗಿ ಸರಿ ಮಾಡ್ಕೊಳ್ಳೋಣ ಅಂತ ಬರ್ತಿದ್ದೀನಿ. ನಾನು ಅವಳಿಗೆ ಯಾವುದೇ ಥರದ ಹಾಲು, ಸಕ್ಕರೆ, ಉಪ್ಪು ಏನೂ ಹಾಕಲ್ಲ. ಸೊ ಮಕ್ಕಳಿಗೆ 1 ವರ್ಷದವರೆಗೂ ಉಪ್ಪು, ಸಾಲ್ಟು, ಶುಗರು ಮತ್ತು ಮಿಲ್ಕ್ ಆ ಥರದ್ದೇನು ಕೊಡಬಾರ್ದು ಅಂತ ಹೇಳ್ತಾರೆ, ಅದೆಲ್ಲ ಬ್ಯಾಡ್ ಅಂತ ಹೇಳಿ. ಸೊ ಹಾಗಾಗಿ ಹಾಗೆ ಮಾಡಿಕೊಡ್ತೀನಿ. ಅವಳು ಕೂಡ ಅಡ್ಜಸ್ಟ್ ಆಗಿದ್ದಾಳೆ. ಒಂದೊಂದು ಮಕ್ಕಳು ಅಡ್ಜಸ್ಟ್ ಆಗಿಲ್ಲ ಅಂತೇಳಿ ಏನೇನೆಲ್ಲ ಆ್ಯಡ್ ಮಾಡ್ತಾರೆ. ಮತ್ತು ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇರುತ್ತೆ ಸ್ವಲ್ಪ, ಒಂದು ಸ್ಪೂನ್ ಹೋಗೋವರೆಗೂ, ಆಮೇಲೆ ಒಂದು ಸ್ಪೂನ್ 2 ಸ್ಪೂನ್ ಆದಮೇಲೆ ನಾರ್ಮಲ್ ಆಗ್ತಾಳೆ. ಒಂದೊಂದು ದಿನ ತುಂಬಾ ಹಠ ಮಾಡ್ತಾಳೆ, ಅದಾದಮೇಲೆ ಅವಳಿಗೂ ಎಲ್ಲ ಕ್ಲೀನಾಗಿ ಇದೆಲ್ಲ ಮಾಡಿ ವಾಶ್ ಮಾಡಿ, ಮುಂಚೆನೇ ಸ್ನಾನ ಆಗಿತ್ತು ನಂದು ಅವಳ್ದು. ಅದಾದಮೇಲೆ ಸ್ವಲ್ಪ ಬ್ಯಾಂಕ್ ಹತ್ರ ಕೆಲಸ ಇತ್ತು, ಬ್ಯಾಂಕಿಗೆ ಹೋಗ್ತಾಯಿದ್ದೀವಿ. ಸೊ ನಮ್ಮ ಮನೆ ಹತ್ರನೇ ಬ್ಯಾಂಕ್ ಇರೋದ್ರಿಂದ ದೂರ ಏನು ಹೋಗೋ ಅವಶ್ಯಕತೆ ಇಲ್ಲ. ಅವಳಿಗೂ ಸ್ವಲ್ಪ ಆಚೆ ಚೇಂಜ್ ಸಿಕ್ಕಂಗಾಗುತ್ತೆ. ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗ್ತಾ ಇರಬೇಕು, ಅವ್ರಿಗೆ ವಿಷುವಲೈಸ್ ಚೇಂಜ್ ಆಗುತ್ತೆ ವಿಷುವಲ್ಸ್ ಎಲ್ಲ. ಏಕೆ ಅಂದರೆ ಮನೆ ಒಳಗಡೆನೇ ಇದ್ದು ಇದ್ದು ಬೋರಾಗಿ ನೋಡ್ತಿರ್ತಾರಲ್ವ, ಸೊ ಆವಾಗ ಇದಾಗುತ್ತೆ. ಸೊ ಈ ಕಡೆ ಆಚೆ ಈಚೆ ನೋಡಿದಾಗ ಅವ್ರಿಗೂ ಸ್ವಲ್ಪ ಇನ್ನೇನಾದರೂ ಸ್ವಲ್ಪ ಕಲರ್ಸ್ ಆಗಿರ್ಬೋದು ಅಥವಾ ಡಿಫ್ರೆಂಟ್ ಎಲ್ಲ ಕಾಣಿಸಿದಾಗ ಸ್ವಲ್ಪ ಇದಾಗುತ್ತೆ ಅನ್ನೋದಷ್ಟೇ. ಅದಾದಮೇಲೆ ಸ್ವಲ್ಪ ಬೆಣ್ಣೆ ಎಲ್ಲ ಹಾಕಿ ಇಟ್ಟು ಹೋಗಿದೆ ಊರಿಂದಾನೇ. ಸೊ ಅದನ್ನೆಲ್ಲ ಅಂದರೆ ಬೆಣ್ಣೆ ಮಾಡೋದಕ್ಕೆ ಅಂಥೇಳಿ ಎಪ್ಪಾಕ್ಬಿಟ್ಟು ಇಟ್ಟು ಹೋಗಿದ್ದೆ. ಅದನ್ನು ಹಾಗೆ ಇಟ್ಬಿಟ್ಟು ಹೋಗಿದ್ನಲ್ಲ ಊರಿಗೆ, ಸರಿ ಅಂತ ಹೇಳ್ಬಿಟ್ಟು ಬಂದು <laughs> ಮಾಡ್ತಿದ್ದೀನಿ. ಕೂದಲು ಸ್ವಲ್ಪ ಉದ್ದ ಬೆಳೀತಾ ಇದೆ ಇವಾಗ. ಸೊ ಎಲ್ಲ ಹೇಳ್ತಾರೆ ಪೋಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲ ಕೂದಲು ಉದುರೋಗುತ್ತೆ ಅಂತ, ಬಟ್ ನನಗೆ ಉದುರು ಉದ್ದನೂ ಬೆಳೀತಾನೇ ಇದೆ ಕೂಡ.
ಹಂಗೆ
ಹಂಗೆ ಎಣ್ಣೆ ಎಲ್ಲ ಹಾಕ್ತಿರ್ತೀನಲ್ವ, ಸೊ ನಾನು ಏನೇನಾದರೂ ಮಾಡ್ತಿರ್ತೀನಿ, ಹೇರ್ ಮಾಸ್ಕು, ಪ್ಯಾಕು ಆ ಥರದ್ದೆಲ್ಲ. ಸೊ ಶೇರ್ ಮಾಡ್ತಿರ್ತೀನಿ ನಿಮ್ಮ ಹತ್ರನೂ ಕೂಡ. ಸೊ ಅವಳನ್ನ ಮಿಕ್ಸಿ ಹಾಕ್ದಾಗ ಅವಳನ್ನ ಒಂದ್ಸತಿ ನೋಡ್ಕೋತಾ ಇರಬೇಕು, ಬರ್ತಿರ್ಬೇಕು, ನೋಡ್ಕೋತಾ ಇರಬೇಕು, ಬರ್ತಿರ್ಬೇಕು. ಮಲಗಿದ್ದಾಳೆ, ಬಂದು ಅಲ್ಲಿಂದ ಬಂದು ಮಲ್ಕೊಂಬಿಟ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳನ್ನ ಇವಾಗ ಆಟಾಡ್ಸೋಕೆ ಬಂದಿದ್ದೀನಿ ಸ್ವಲ್ಪ ಹೊತ್ತು.
ಹೆಂಗೆ ನಗದು ನೀನು? ಹೆಂಗೆ ಹೆಂಗೆ ನಗದು? ಹೆಂಗೆ ತೋರಿಸು, ತೋರಿಸು ಬೇಗ ಪ್ಲೀಸ್ ಪ್ಲೀಸ್. ನನ್ನ ಮುದ್ದು ಅಲ್ಲ ನೀನು, ತೋರಿಸು. ಹೆಂಗೆ ನಗದು? ಶಮಿ ನಗು ಹಂಗೆ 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 ಮತ್ತೆ ಮತ್ತೆ ಪ್ಲೀಸ್. ಹಂಗಲ್ಲ, ಬಾಯಿ ಮುಚ್ಕೊಂಡಲ್ಲ. ಅಮ್ಮ ಅಮ್ಮ ಅಮ್ಮ, ನಿಂಗೆ ಬಟ್ಟೆ ಅಂದರೆ ಇಷ್ಟ ಇಲ್ಲ ಅಲ್ಲ? ಬಟ್ಟೆ ಅಂದರೆ ಇಷ್ಟ ಇಲ್ಲ? ಇಷ್ಟನಾ? ಇಷ್ಟನಾ ನಿನಗೆ? ಬೇಡ, ಅದ್ರ ಸಂಧಿ ಹೋಗ್ತೀಯ ಬಂಗಾರಿ. ಬಾ ಈ ಕಡೆ, ಈ ಕಡೆ ಬಾ ಚಿನ್ನು. ಹೇರ್ ಕಂಡೀಷನ್ ಚೆನ್ನಾಗಿ ಹೋಗ್ತಿದ್ಯಾ? ಹೇರು ತಣ್ಣಗಾಗ್ತಿದ್ಯಾ? ತಣ್ಣಗಾಗ್ತಿದ್ಯಾ? ಹಾಂ, ಹೇರ್ ಫ್ರೀಯಾಗಿ ಹೋಗ್ತಿದ್ಯಾ? ಹೋಗ್ತಿದ್ದೆ. ನಿಂಗೆ ಚಡ್ಡಿ ಬೇಡ? ಬೇಕಾ? ಹಾಕ್ಲಾ ಚಡ್ಡಿ ಹಾಕ್ಲಾ ಚಿನ್ನಿ? ಚಡ್ಡಿ ಹಾಕ್ಲಾ? ದಿಮ್ಮೇಲೋಗಿ ಮಂಗತ್ ಕಲ್ತಿದ್ಯಲ್ಲ ಕಂದ ಈಗ. ಅಯ್ಯೋ, ನಾವಿಲ್ಲೆಲ್ಲ ನೀನು ತೊಳೆದು ಮಾಡಿ ಎಲ್ಲ ಮಾಡ್ತೀನಿ, ನೀನು ಪಪ್ಪ ಪಪ್ಪ ಅಂತಾರು ಆಯಿತಾ? ಏನು ಹೇಳ್ತಿದ್ಯಾ? ಏನು ಹೇಳ್ತಿದ್ಯಾ ಹೇಳು, ಜೋರಾಗಿ ಹೇಳು ಕಂದಮ್ಮ ಪ್ಲೀಸ್. ಇಲ್ಲಿ ಜೋರಾಗಿ ಹೇಳೆ. ವಿವಮ್ಮ, ವಿವಪುತಿ, ಏನು ಹೇಳ್ತಿದ್ಯಾ? ಪಪ್ಪ ಪಪ್ಪ ಅಂತಿದ್ಯಾ? ಏನು ಹೇಳ್ತಿದ್ಯಾ? ಏನು ಹೇಳ್ತಿದ್ಯಾ? ಪಪ್ಪ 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 ಹೇಳು, ಪಪ್ಪ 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 ಹೇಳು. ಹೋಗು ನೀನು, ನಾನು ಏನು ಕೇಳ್ದಾಗ್ಲೂ ಹೇಳಲ್ಲ. ಗೋ ಬಾಯ್, ನಾನು ಹೋಗ್ತೀನಿ. ಸ್ನಾನ ಮಾಡ್ಕೋತೀನಿ. ಅಲ್ಲಿ ಕುತ್ಕೋತೀಯ ನಿನ್ನ ಗಾಡಿಯಲ್ಲಿ? ಕ್ಯಾರಿ ಕಟ್ಟಲ್ಲಿ ಕುತ್ಕೋತೀಯಾ? ಕುತ್ಕೊಳ್ಳಲ್ಲ, ಕೂರಲ್ಲ ಚಿನಿ, ಅದು ಕರ್ಕರ್ ಅಂತಿದ್ಯಾ?
ಅದು ಬೇರೆ ದಿನದ ವಿಡಿಯೋ ಆಗಿತ್ತು. ಸೊ ಹಾಗಾಗಿ ಮತ್ತೆ ಸ್ನಾನದ ಮಾತಾಡಿದೆ. ಸೊ ಅದಾದಮೇಲೆ ಅವನಿಗೆ ಸ್ವಲ್ಪ ಟ್ಯೂಷನ್ಗೆ ಅಡ್ಮಿಷನ್ ಮಾಡಬೇಕಾಗಿತ್ತು. ಸೊ ಅಲ್ಲಿ ಹೋಗ್ತಾಯಿದ್ದೀವಿ. ಸೊ ನಮ್ಮ ಮನೆಯವ್ರು ಇಲ್ಲದೆ ಇರೋ ಕಾರಣ ನಾನು ಒಬ್ಬಳೇ ಇವಾಗೆಲ್ಲ ಆ ಕಡೆ ಮೇಂಟೈನ್ ಮಾಡೋ ಅಷ್ಟರೊಳಗೆ ನನಗಂತೂ ಸಾಕು ಸಾಕಾಗೋಗುತ್ತೆ. ಸೊ ಅವನ ಅಡ್ಮಿಷನ್ಗೆ ಅಂದರೆ ಎಲ್ಲ ಪೇ ಮಾಡೋದಿರುತ್ತಲ್ವ, ಸೊ ಹಾಗಾಗಿ ಎಲೈಟ್ ಎಕ್ಸಲೆನ್ಸ್ ಎಜುಕೇಷನ್ ಅನ್ನೋ ಇದಕ್ಕೆ ಸೇರಿಸಿದ್ದೀವಿ. ಸೊ ಅವನು ಇವಾಗ ಸೆಕೆಂಡ್ PUC ಅಲ್ವಾ, ಸೊ ಸ್ವಲ್ಪ ಕ್ಲೀನಾಗಿ ಎಜುಕೇಷನ್ ಇದು ಬೇಕಾಗುತ್ತೆ. ಸೊ ಎಷ್ಟೇ ಕಾಲೇಜಲ್ಲಿ ಮಾಡಿದ್ರೂ ಕೂಡ ಅವ್ರಿಗೆ ಅರ್ಥ ಆಗೋದಾಗಲಿ ಏನಾದರೂ ಬೇಕಿರುತ್ತೆ. CET ಅದೆಲ್ಲ ಇನ್ನು ನನಗಂತೂ ಅಷ್ಟಾಗಿ ಗೊತ್ತಿಲ್ಲ. CET ಆ ಥರದ ಎಕ್ಸಾಮ್ ಎಲ್ಲ ಬರೀಬೇಕಾಗತ್ತೆ, ಅದಕ್ಕೋಸ್ಕರ ಟ್ಯೂಷನ್ ತೊಗೋಬೇಕಾಗತ್ತೆ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ನಮ್ಮ ಮನೆಯವರು ವಿಚಾರಿಸಿದ್ರು, ಅವ್ರಿಗೂ ಕೂಡ ಹೇಳಿದೆ. ನನಗೆ ಅದ್ರ ಬಗ್ಗೆ ಎಲ್ಲ ಅಷ್ಟು ನಾಲೆಡ್ಜ್ ಇಲ್ಲದೆ ಇರೋ ಇದರಿಂದ ನಮ್ಮ ಮನೆಯವ್ರಿಗೆ ಹೇಳ್ದೇನೆ, ಅವರೆಲ್ಲ ಮಾತಾಡಿರ್ತಾರೆ. ಲಾಸ್ಟ್ ಫೈನಲೈಸ್ ಮಾಡಿ ಎಲ್ಲ ಆದಮೇಲೆ ಪೇ ಮಾಡೋಕ್ಕಷ್ಟೇ ನಾನು ಹೋಗೋದು. ಅದು ಬಿಟ್ಟರೆ ಮುಂಚೆ ಏನಕ್ಕೂ ನಾನು ಅಷ್ಟು ಇದು ಮಾಡಲ್ಲ. ಅದಾದಮೇಲೆ ಅಲ್ಲೇ ಸ್ವಲ್ಪ ಕೆಳಗಡೆ ಇದಿದೆ, ಶಾಪ್ಸ್ ಇದೆ, ಏನಾದ್ರು ತೊಗೊಂಬಾರೋ ಅಂದರೆ ಹೇಳ್ಬಿಟ್ರೆ ತೊಗೊಂಬರ್ತಾನೆ. ಇದೊಂದು ಟೆನ್ಷನ್ ಕಮ್ಮಿ ಆಯ್ತು ಇವಾಗ. ಬಟ್ ಇದುವರೆಗೂ ಏನು ಹೇಳಿಲ್ಲ. ಆಲ್ರೆಡಿ 1 ಮಂತ್ ಮೇಲೆ ಆಯಿತು ಅವ್ನು ಟ್ಯೂಷನ್ ಅಡ್ಮಿಷನ್ ಹಾಕಿ. ಬಟ್ ನೋಡ್ಕೊಂಡಿರೋಣ, ಏನಾದರೂ ಸಿಕ್ಕಿದ್ದೆಲ್ಲ ಏನಾದರೂ ಯಾವಾಗಾದರೂ ಅರ್ಜೆಂಟಿಗೆ ಬೇಕು ಎಮರ್ಜೆನ್ಸಿ ಅಂದಾಗ ಹೇಳಿದ್ರೆ ತೊಗೊಂಬಾರೋ ಅಂತೇಳಿ ಟ್ಯೂಷನ್ ಮುಗಿದ್ಮೇಲೆ ತಂದುಬಿಡ್ತಾರೆ. ಮಕ್ಕಳಿಗೆ 10th ಮತ್ತು PUCಲಿ ಟ್ಯೂಷನ್ is very important. 10thಲ್ಲಿ ಅವ್ನು ಹೋಗಲಿಲ್ಲ, ಇಲ್ಲ ನಾನು ಹೋದ, ಬಟ್ ಈ ಥರ ಯಾವುದೋ ಎಜುಕೇಷನ್ ಇದ್ರಲ್ಲಿ ಹೋಗಲಿಲ್ಲ. ಅವ್ರ ಟೀಚರೇ ಇದ್ದರು, ಅಲ್ಲಿ ಹೋಗಿದ್ದ. ಹಂಗಾಗಿ ಸ್ವಲ್ಪ ಮಾರ್ಕ್ಸ್ ಕಮ್ಮಿ ಬಂದಿತ್ತು. ಇವಾಗ PUC ಅಲ್ವಾ, ಸ್ವಲ್ಪ ಚೆನ್ನಾಗಿ ಮಾರ್ಕ್ಸ್ ಬರಬೇಕು ಅಂತೇಳಿ ಸೇರಿಸಿದ್ದೀವಿ. ನೋಡೋಣ ಹೇಗೆ ಮಾಡ್ತಾನೆ ಏನಂತ ಹೇಳಿ. ಅದಾದಮೇಲೆ ಸ್ವಲ್ಪ ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಏನೇನೆಲ್ಲ ಐಟಮ್ಸ್ ತರಿಸಿದ್ದೀನಿ. ಬಟ್ ಇದು ಮಾಡಬೇಕು, ಹೋಲ್ಡ್ ಮಾಡೋಕ್ಕೆ ನನಗೂ ಬರಲ್ಲ, ಬೇರೆಯವ್ರನ್ನ ಕರ್ಸೋದಕ್ಕೂ ಆಗ್ತಿಲ್ಲ ಇವಾಗ. ಸರಿ ಇವನಿಗೆ ಏನಾದರೂ ಮಾಡ್ತಾನೇನೋ ಅಂತೇಳಿ ಒಂದು ಡ್ರಿಲ್ ಮೆಷಿನ್ ಇತ್ತು, ಅದ್ರಲ್ಲಿ ಮಾಡು ಅಂದರೆ ಅವ್ನಿಗೆ ಭಯನೇ ಆಗೋಯ್ತೇನೋ ಪಾಪ.
ಅದು ದೊಡ್ಡ ಹೋಲ್ ಆಗ್ತಿದೆ ಅಂತ ಅನ್ಸುತ್ತೆ, ಅಷ್ಟಕ್ಕೆ ಹೋಗಲ್ಲ, ಇಂಚೂರು ಕುಟ್ಬೇಕನ್ಸುತ್ತೆ, ಅಲ್ಲ ಇಂಚೂರು ಹೋಲ್ ಮಾಡ್ಬೇಕನ್ಸುತ್ತೆ. ಹಾಕಮ್ಮ, ಹಾಕು ಬಂಗಾರಿ, ಹ್ಞೂ ಹ್ಞೂ ಹಾಕಿ ಚಿನ್ನಿ. ಅಣ್ಣ ಅಲ್ಲೇನೋ ಮಾಡ್ತವನಲ್ವಾ? ಹಾಂ, ಅಲ್ಲೇನೋ ಮಾಡ್ತಿದ್ದಾನೆ, ಅಲ್ಲೇನೋ ಮಾಡ್ತಿದ್ದಾನೆ, ನೋಡೋಣ. ಇದಾನ ರೇವನ್? ಫಸ್ಟ್ ಇದನ್ನು ಆಫ್ ಮಾಡು, ಸ್ವಿಚ್ ತೆಗಿ ಹೇಳ್ತೀನಿ ಫಸ್ಟು. ನಿನ್ನ ಕೈಲಿ ಏನಾರು ಮಾಡಿಸ್ಬೇಕಂದ್ರೆ ನನಗೆ ಜೀವ ಹೋಯ್ತಿರುತ್ತೆ. ಯಾಕೆ ನೀನು ಅಳೋದು? ಆಕೆ ನೀನು ಅಳೋದು? ಆಕೆ ನೀನು ಅಳದು ಬಂಗಾರಿ.
ಅವನಿಗೆ ಅದು ಗೊತ್ತಾಗಲಿಲ್ಲ, ಅದು ರಿಟರ್ನ್ ಬರ್ತಿದೆ ಮಮ್ಮಿ, ಮತ್ತು ಅದೆಲ್ಲ ಡೊಂಕ್ ಹೋಗೋಕ್ಕೆಲ್ಲ ಶುರುವಾಯಿತು. ಸರಿ ಬೇಡ, ಹೆಂಗಿದ್ರು ಮನೆ ಶಿಫ್ಟ್ ಮಾಡಬೇಕು ಅಂತಿದ್ದೀವಿ, ಶಿಫ್ಟ್ ಮಾಡಿದ ಟೈಮಲ್ಲಿ ಬೇರೆ ಇದಕ್ಕೆ ಮಾಡೋಣ, ಹೆಂಗಿದ್ರು ಪರವಾಗಿಲ್ಲ ಇರಲಿ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಇವತ್ತು ಡಿಫ್ರೆಂಟಾಗಿ ಸ್ವಲ್ಪ ಡಿನ್ನರ್ಗೆ ಅವಲಕ್ಕಿ ಬಿಸಿಬೇಳೆಭಾತ್ ಮಾಡೋಣ ಅಂಥೇಳಿ. ಸೊ ನೋಡ್ತಿದ್ದೆ, ಹಿಂಗೆ ವೀಡಿಯೋಸ್ಗಳನ್ನ ನೋಡ್ತಿರ್ತೀವಲ್ವ, ಮಾಡ್ತಿರ್ತಾರೆ, ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಮಾಡ್ತಿದ್ದೀನಿ. ಅವಲಕ್ಕಿ ತೊಗೊಂಡಿದ್ದೀನಿ ರೈಸ್ ಬದಲು. ಸೊ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಜಾಸ್ತಿ ಏನು ಮಾಡೋಕ್ಕೆ ಹೋಗ್ತಿಲ್ಲ. ಸೊ ಒಂದು ಪಾವಷ್ಟು ಮಾಡ್ತಿದ್ದೀನಿ ಅಷ್ಟೇ. ಅಷ್ಟಕ್ಕೆ ತಕ್ಕಂತೆ ಸೇಮ್ ಎಷ್ಟು ತೊಗೊಂಡಿದ್ದೀನಿ ಅಷ್ಟೇ ತೊಗರಿಬೇಳೆನೂ ಕೂಡ ತೊಗೊಂಡಿದ್ದೀನಿ. ಮತ್ತು ಕಡಲೆ ಬೀಜನ ನಾನು ಅದ್ರ ಜೊತೆನೇ ಕುಕ್ ಮಾಡೋಕ್ಕೆ ಹಾಕ್ಬಿಡ್ತೀನಿ. ಹುಣಸೆಹಣ್ಣು ಮತ್ತು ಅದೆಲ್ಲ ಕ್ಲೀನಾಗಿ ಒದಗಿರುತ್ತೆ. ಕ್ಯಾರೆಟ್ ಮತ್ತು ಬೀನ್ಸ್ನು ಕೂಡ ಇದು ಮಾಡಿ ಬೇರೆ ಕಡೆ ಕುಕ್ ಮಾಡಿಟ್ಕೋತೀನಿ ಬೇರೆ ಕುಕ್ಕರಲ್ಲಿ.
ಸೊ ಅದಾದಮೇಲೆ
ಸ್ವಲ್ಪ ಸ್ವಲ್ಪ ಉಪ್ಪಾಕಿ ಮತ್ತು ಪೌಡರ್ನ ಹಾಕ್ಬಿಡ್ತೀನಿ. ಕ್ಲೀನಾಗಿ ಅದು ಬೈಂಡ್ ಆಗಿಬಿಟ್ಟಿರುತ್ತೆ. ಲಾಸ್ಟಲ್ಲಿ ಹಾಕೋಕ್ಕೋದ್ರೆ ಉಪ್ಪು ಪೌಡರೆಲ್ಲ ಅಷ್ಟು ಸರಿ ಹೋಗಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ, ಅಕ್ಕಿ ಜೊತೆಗೆ ಸ್ವಲ್ಪ ಪೌಡರ್ನ ಮಿಕ್ಸ್ ಮಾಡ್ತೀನಿ, ತರಕಾರಿ ಜೊತೆಗೆ ಸ್ವಲ್ಪ ಪೌಡರ್ನ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಕೊಬ್ಬರಿನೂ ಕ್ಲೀನಾಗಿ ಕುಕ್ ಆಗುತ್ತಲ್ವ ಅಂಥೇಳಿ ಅದನ್ನು ಇದು ಮಾಡ್ತೀನಿ. ಸೊ ಎರಡು ಕೂಡ ವಿಷಲ್ ಆಗಿ ಕುಕ್ ಆಗಿದೆ. ಸೊ ಇದಕ್ಕೆ ಇವಾಗ ಒಗ್ಗರಣೆ ಕೊಡಬೇಕಾಗತ್ತೆ. ನಾನು ಒಬ್ಬೊಬ್ಬರು ಒಗ್ಗರಣೆ ಜೊತೆನೇ ಮಾಡಿಬಿಡ್ತಾರೆ. ನಾನು ಈ ಥರ ತರಕಾರಿ ಮತ್ತು ಬೇಳೆ ಅಕ್ಕಿ ಎಲ್ಲ ಸಪ್ರೇಟ್ ಕುಕ್ ಮಾಡ್ಕೊಂಡು ಮಾಡ್ತೀನಿ. ಅಂಗಡಿಯಿಂದನೇ ತಂದಿರೋ ಬಿಸಿಬೇಳೆಬಾತ್ ಪೌಡರ್ನ ಯೂಸ್ ಮಾಡ್ತೀನಿ. ಮನೇಲೇನು ಮಾಡ್ಕೊಳ್ಳಲ್ಲ ನಾನು. ಇವಾಗಿರೋ ಕೆಲಸಗಳಲ್ಲೇ ಅವಳು ನೋಡ್ಕೊಂಡು ಈ ಕೆಲಸಗಳು ಮಾಡ್ಕೊಳ್ಳೋಷ್ಟರೊಳಗೆ ಸಾಕಾಗಿ ಹೋಗ್ಬಿಡುತ್ತೆ. ಹೆಂಗೆ ಟೈಮ್ ಹೋಯ್ತು 24 ಅವರ್ಸ್ ಅನ್ನೋದೇ ಗೊತ್ತಾಗಲ್ಲ. ಮಲಗಿದಾಗ ಅಷ್ಟೇ, ಮಲಗಿದಾಗಲೂ ಇವಾಗ ಅದು ಒಂದು ಎದ್ದು ಎದ್ದು ಫೀಡ್ ಮಾಡ್ತಿರಬೇಕು ಅಂಥೇಳಿ. ಅದಾದಮೇಲೆ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕಿ, ಕರಿಬೇವು ಹಾಕಿ, ಬೆಲ್ಲ ಬೇಕಾದರೆ ನಾನು ಹಾಕ್ಕೋತೀನಿ, ಇಲ್ಲಾಂದ್ರಿಲ್ಲ. ಸೊ ಮೆಣಸಿನ್ಕಾಯಿನ ಒಣ ಮೆಣಸಿನ್ಕಾಯಿನ ಹಾಕ್ಬಿಟ್ಟು, ಗೋಡಂಬಿ ಎಲ್ಲ ಏನು ಹಾಕೋಕೆ ಹೋಗಲ್ಲ. ಯಾವಾಗಲೂ ಯಾವಾಗಲೂ ಒಂದೊಂದು ಸರಿ ರೇರಾಗಿ ಹಾಕ್ತೀನಿ. ಅದಾದಮೇಲೆ ಒಗ್ಗರಣೆ ಹಾಕ್ಕೊಂಡು ಬಿಸಿಬೇಳೆಬಾತ್ ಕೂಡ ರೆಡಿ ಆಯಿತು. ಸ್ವಲ್ಪ ಬೆಳಗ್ಗೆಗೂ ಆಗೋ ಥರನೇ ಮಾಡಿದೆ. ಬೆಳಗ್ಗೆ ಸ್ವಲ್ಪ ಔಟ್ಸೈಡ್ ಹೋಗಬೇಕು. ನೆಕ್ಸ್ಟ್ ವೀಡಿಯೋನ ನೋಡಿ, ಸ್ವಲ್ಪ ಎಲ್ಲೆಲ್ಲ ಹೋಗಬೇಕು ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬೆಲ್ಲದ ಪುಡಿನ ಲಾಸ್ಟಲ್ಲಿ ಕುದಿಯೋ ಟೈಮಲ್ಲಿ ಸ್ವಲ್ಪ ಹಾಕ್ತೀನಿ. ಸೊ ಟೇಸ್ಟ್ ಚೆನ್ನಾಗಿ ಬರುತ್ತೆ ಬೆಲ್ಲ ಅನ್ನೋದಕ್ಕೆ ಹಾಕ್ತೀವಿ ಅಷ್ಟೇ. ಹಿಂಗು ಕೂಡ ಹಾಕ್ಬೋದು, ಬಟ್ ನಾನು ಹಿಂಗನ್ನು ಜಾಸ್ತಿ ಎಲ್ಲ ಯೂಸೇ ಮಾಡಲ್ಲ. ಸೊ ಬ್ರಾಹ್ಮಿನ್ಸಲ್ಲಿ ತುಂಬ ಹಿಂಗೆ ಯೂಸ್ ಮಾಡ್ತಾರೆ, ಬಟ್ ನನಗಿಷ್ಟ ಆಗಲ್ಲ ಅದು ಟೇಸ್ಟು. ಸೊ ಕುದ್ದಿ ಎಲ್ಲ ಆಯಿತು, ರೆಡಿ ಆಗ್ತಿದೆ. ಊಟ ಮಾಡಿಕೊಂಡು ಮಲ್ಕೊಂಬಿಡೋಣ ಅಂದ್ಕೊಂಡಿದ್ದೀವಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡ್ತೀನಿ ನೋಡಿ. ಶಾಪಿಂಗ್ ಎಲ್ಲ ಹೋಗ್ಬೇಕು, ಎಲ್ಲ ಹೋಗ್ತೀವಿ ಏನು ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಇವತ್ತು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.